ನಗರಸಭೆಯಿಂದ ಅನಧಿಕೃತ ಆಸ್ತಿಗಳಿಗೆ ಫಾರಂ ನಂಬರ್ 3A ವಿತರಣೆ. ನಗರಸಭೆಯಿಂದ ಅನಧಿಕೃತ ಆಸ್ತಿಗಳಿಗೆ ಫಾರಂ ನಂಬರ್ 3A ವಿತರಣೆ. ಅನಧಿಕೃತ ಆಸ್ತಿಗಳನ್ನು ನೋಂದಾಯಿಸಲು ಅವಕಾಶ ಹಂಪನಗೌಡ ಬಾರ್ದಾರ್ಲಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಹೌದು, ಈ ಕುರಿತು ಶಾಸಕ ಹಂಪನಗೌಡ ಬಾದರ್ಲಿ ಮಾತನಾಡಿದವರು, ಅನಧಿಕೃತ ಆಸ್ತಿಗಳಿಗೆ ಬಿ ಕಡತಗಳಲ್ಲಿ ನಮೂದಿಸಿ ನಂತರ ಎ ಖಾತಾ ಪ್ರತಿಗಳನ್ನು ಆಸ್ತಿಗಳ ಮಾಲೀಕರಿಗೆ ನೀಡಲು ಸರ್ಕಾರ ಅಧಿಕೃತ ಆದೇಶ ಹೊರಡಿಸಿದ್ದು, ವಾರ್ಡುವಾರು ಬಿ ಖಾತಾ ನಡೆಸಲಾಗುತ್ತಿದೆ. ಈ ಆಂದೋಲನದಲ್ಲಿ ಗೋಮಾಳ, ಖರಾಬು, ಸರ್ಕಾರಿ, ಅರೆ ಸರ್ಕಾರಿ, ಸ್ಥಳೀಯ ಸಂಸ್ಥೆಗಳು, ನಿಗಮ ಮಂಡಳಿಗಳ ಜಾಗ, ರಾಜಕಾಲುವೆ ಒತ್ತುವರಿಪಡಿಸಿದ ಆಸ್ತಿಗಳು ಅನ್ವಯವಾಗುವುದಿಲ್ಲ. ಫೆಬ್ರವರಿ 18ರಿಂದ ಅನಧಿಕೃತ ಆಸ್ತಿಗಳ ನೋಂದಣಿ ಆರಂಭವಾಗಿದ್ದು, 3 ತಿಂಗಳು ಜಾರಿಯಲ್ಲಿರುತ್ತದೆ. ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬಹುದಾಗಿ ಮನವಿ ಮಾಡಿದರು. ಈ ವೇಳೆ ನಗರಸಭೆ ಅಧ್ಯಕ್ಷರಾದ ಪ್ರಿಯಾಂಕಾ ರೋಹಿತ್ ಕುಮಾರ, ಉಪಾಧ್ಯಕ್ಷೆ ಮಂಜುಳಾ ಪ್ರಭುರಾಜ್, ಪೌರಾಯುಕ್ತ ಮಂಜುನಾಥ್ ಗುಂಡೂರು, ಸದಸ್ಯರಾದ ಚಂದ್ರಶೇಖರ ಮೈಲಾರ ಇತರರು ಇದ್ದರು. ವರದಿ ವೆಂಕಟೇಶ್ ನಾಯಕ್, NKS TV4, Sindhanur.
872 ಖಾಲಿ ನಿವೇಶನಗಳ ಸಂಖ್ಯೆ, ಅಧಿಕೃತ ಬಂತು, ಅನಧಿಕೃತ ಬಂತು ಎಲ್ಲ ಸೇರಿ. ಇನ್ನು ವಸತಿ ಕಟ್ಟಡಗಳು 9165 ವಸತಿ ಕಟ್ಟಡಗಳಿದ್ದಾವೆ. ಅಧಿಕೃತ ಕಟ್ಟಡಗಳು
9100.
9165 ಅಧಿಕೃತ ಕಟ್ಟಡಗಳು. ಇನ್ನು ಅನಧಿಕೃತ ಕಟ್ಟಡಗಳು 3488. ಒಟ್ಟು ವಸತಿ ಕಟ್ಟಡಗಳು 12,653,
650.
653 ಒಟ್ಟು ಕಟ್ಟಡಗಳು. ಅದರಲ್ಲಿ ವಾಣಿಜ್ಯ ಕಟ್ಟಡ ಅಧಿಕೃತವಾಗಿರ್ತಕ್ಕಂಥ 1703, 1703 ಅಧಿಕೃತವಾಗಿರ್ತಕ್ಕಂಥ ಕಟ್ಟಡಗಳು. ಅನಧಿಕೃತವಾಗಿರ್ತಕ್ಕಂಥ 704, ಒಟ್ಟು 2407. ಕರ್ನಾಟಕ ರಾಜ್ಯದಲ್ಲಿ ಒಂದು ಮಹತ್ವವಾದಂಥ ಕಠಿಣವಾದಂಥ ನಿರ್ಧಾರ ನಿರ್ಣಯಗಳನ್ನು ಕೈಗೆತ್ತಿಕೊಂಡು ಪಟ್ಟಣದಲ್ಲಿ, ಕರ್ನಾಟಕ ರಾಜ್ಯದ ಪಟ್ಟಣದಲ್ಲಿ ವಾಸ ಮಾಡತಕ್ಕಂಥ ನಾಗರಿಕರಿಗೆ ಒಂದು ವಿಶೇಷವಾದ ಕೊಡುಗೆಯನ್ನು ಸರ್ಕಾರದ ವತಿಯಿಂದ ಕೊಟ್ಟಿದ್ದಾರೆ. ಅದೇನೆಂದರೆ, ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಟ್ಟಡಗಳು, ಅಧಿಕೃತ ಮತ್ತು ಅನಧಿಕೃತ ಕಟ್ಟಡಗಳು ಮತ್ತು ಲೇಔಟಿನ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಮಾಡಿ ಕೆಲವು ಆದೇಶಗಳಿಗೆ ತಿದ್ದುಪಡಿಯನ್ನು ತಂದು ನಗರಸಭೆ ವ್ಯಾಪ್ತಿ, ಕಾರ್ಪೊರೇಷನ್ ವ್ಯಾಪ್ತಿ, ಪುರಸಭೆ ವ್ಯಾಪ್ತಿ, ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲದಕ್ಕೂ ಕೂಡ ವರ್ಗೀಕರಣ ಮಾಡಿ ಅದೇ ಸುತ್ತೋಲೆಗಳನ್ನು ಕಳಿಸಿದ್ದಾರೆ. ತಮ್ಮನ್ನು ಈ ಪತ್ರಿಕಾಗೋಷ್ಠಿಗೆ ಇಲ್ಲಿ ಕರೆದಿದ್ದೇನೆ. ಒಟ್ಟು ಸಿಂಧನೂರಿನ ಪಟ್ಟಣ ವ್ಯಾಪ್ತಿಯಲ್ಲಿ 32,932 ಆಸ್ತಿಗಳ ಸಂಖ್ಯೆ ಒಟ್ಟು ಪಟ್ಟಣ ವ್ಯಾಪ್ತಿಯಲ್ಲಿ
32,000 ಸರ್.
32,932.
ಆಸ್ತಿ.
ಎ ಖಾತಾ ಮತ್ತು ಬಿ ಖಾತಾ ಆಸ್ತಿಗಳ ಅಂದಾಜಿಸಬಹುದಾದ ಸಂಖ್ಯೆ 5,450. ಇವನ್ನ ರೆಗ್ಯುಲರೈಸ್ ಮಾಡಿದರೆ 2 ಕೋಟಿ ರೂಪಾಯಿ ಅಂದಾಜು, 2% ಅಂದರೆ 1%ಲಿಂದ 2% ದುಪ್ಪಟ್ಟು ಕರ ವಿಧಿಸಿ ಇದನ್ನು ಎ ಮತ್ತು ಬಿಗೆ ಅಂತೇಳಿ ವರ್ಗೀಕರಣ ಮಾಡಿ 3A 3 form number 3 ಮತ್ತು ಫಾರಂ ನಂಬರ್ 3A A ಕೊಟ್ಟಾಗ ಅದಕ್ಕೆ 2% ಹಾಕಿ ಇದು ಮಾಡಿದರೆ ಅಂದಾಜು ನಮ್ಮದು 2 ಕೋಟಿ ರೂಪಾಯಿ ಅಂದಾಜು ಒಂದು ಆಸ್ತಿ ತೆರಿಗೆ ಕರ ಮುನ್ಸಿಪಾಲ್ಟಿಗೆ ಜಮಾ ಆಗುತ್ತೆ. ನಂಬರ್ 1. ಇನ್ನು 20-24ನೇ ಸಾಲಿನಲ್ಲಿ ಖಾಲಿ ನಿವೇಶನಗಳು ಸಿಂಧನೂರು ಪಟ್ಟಣದಲ್ಲಿ 14,796 ಅಧಿಕೃತ ನಿವೇಶನಗಳು.